ಎಲ್ರಿಗೂ ನಮಸ್ಕಾರ. Welcome back to my channel. So exams ಎಲ್ರಿಗೂ ಕೂಡ ಇವಾಗ ಶುರುವಾಗಿದೆ. Exams ಕೆಲವೊಬ್ರಿಗೆ ಮುಗ್ದಿದೆ, ಕೆಲವೊಬ್ರಿಗೆ ಇವಾಗ ಸ್ಟಾರ್ಟ್ ಆಗಿದೆ, ನಡೀತಾ ಇದೆ. Exams ಗಳಿಗೆ ಪ್ರಿಪೇರ್ ಆಗೋದಿಕ್ಕೆ ಮತ್ತು ನೀವು exams ಗಳನ್ನ ಯಾವ ತರ ಬರಿಬೋದು ಮತ್ತೆ ಎಕ್ಸಾಮ್ಸ್ಗೆ ಯಾವ ಟೈಮ್ಸ್ ಅಲ್ಲಿ ಓದಿದ್ರೆ ನಿಮ್ಗೆ ಅದು ಲಾಂಗ್ ಟೈಮ್ ಮೆಮೊರಿಗೆ ಉಳ್ಕೊಳ್ಳುತ್ತೆ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಿಮ್ಗೆ ಮಾಹಿತಿ ತಿಳಿಸ್ಕೊಡ್ತಾ ಹೋಗ್ತೀನಿ. ದಯವಿಟ್ಟು ವಿಡಿಯೋನ ಕೊನೆ ತನಕ ನೋಡಿ. ಪ್ರತಿಯೊಬ್ಬರಿಗೂ ಕೂಡ ಎಕ್ಸಾಮ್ಸ್ಗಳು ಅಂದ್ರೆ students ಗಳು ಯಾರಾಗಿರ್ತೀರೋ ಅವ್ರಿಗೆ, ಮತ್ತೆ ನೀವು ಪೇರೆಂಟ್ಸ್ ಗಳಾಗಿತ್ತಂದ್ರೆ ನಿಮ್ಮ ಮಕ್ಳುಗಳಿಗೆ ಎಕ್ಸಾಮ್ಸ್ಗಳು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಇಡೀ ಒಂದು ವರ್ಷ ಏನು ಓದಿರ್ತಾರೋ ಅದನ್ನೆಲ್ಲನೂ ಕೂಡ ಅವರು ಎಕ್ಸಾಮ್ ಟೈಮ್ಸ್ ಅಲ್ಲಿ ಎಕ್ಸಾಮ್ ಹೋಗಿ ನೀಟಾಗಿ ಬರೆದ್ರೇನೆ ಅವ್ರದ್ದು ಏನ್ ರಿಸಲ್ಟ್ ಬರುತ್ತೆ ಅಂತಾನೆ ಗೊತ್ತಾಗೋದು. ಕೆಲವೊಬ್ಬರಿಗೆ ರ್ಯಾಂಕಿಂಗ್ ಗಳಲ್ಲಿ ಬರೋದು, ಕೆಲವೊಬ್ಬರಿಗೆ ಜಾಬ್ ಸಿಗೋದು. ಸೊ students ಗಳು ಯಾವಾಗ್ಲೂ ಕೂಡ study ಮಾಡ್ಬೇಕಂದ್ರೆ ಯಾವ ಟೈಮಿಂಗ್ಸ್ ನ ಉಪಯೋಗಿಸ್ಕೋಬೇಕು, ಮತ್ತೆ ಎಕ್ಸಾಮ್ಸ್ ಗಳಲ್ಲಿ ನೀವು ಎಕ್ಸಾಮ್ ಬರೀಬೇಕು ಅಂದ್ರೆ ನಿಮ್ ಲೆಕ್ಚರರ್ಗಳು, ಪ್ರೊಫೆಸರ್ಗಳು ಮತ್ತೆ ಟೀಚರ್ಸ್ಗಳು ಆದಷ್ಟು ಮಾಹಿತಿ ಕೊಟ್ಟಿರ್ತಾರೆ ಆಲ್ರೆಡಿ. ಆದ್ರೆ ಅದನ್ನ ಕೆಲವೊಬ್ರು ಅಷ್ಟಾಗಿ ಅಳವಡಿಸ್ಕೊಂಡಿರೋದಿಲ್ಲ. ಆದ್ರೆ ನಾನು ಹೇಳೋದೇನಂತಂದ್ರೆ Exams ಗಳಿಗೆ ನೀವು ಪ್ರಿಪೇರ್ ಆಗ್ಬೇಕು ಅಂತಂದ್ರೆ ಸ್ಟಡಿನ ಯಾವ ಸಮಯದಲ್ಲಿ ಮಾಡ್ಬೇಕು, ಮತ್ತೆ ಯಾವ ಸಮಯದಲ್ಲಿ ಮಾಡಿದ್ರೆ ಲಾಂಗ್ ಟೈಮ್ ಮೆಮೊರಿ ಉಳ್ಕೊಳ್ಳುತ್ತೆ, ಮತ್ತೆ ನೀವು Exams ಗಳಿಗೆ ಅಟೆಂಡ್ ಮಾಡಕ್ ಹೋದಾಗ ಯಾವ ಕ್ವಶನ್ಸ್ ಗಳಿಗೆ ಫಸ್ಟ್ ಆನ್ಸರ್ನ ಮಾಡ್ಬೇಕು, ಮತ್ತೆ ಹಂಗೆ study ಮಾಡೋದು, ಸುಮ್ನೆ ಓದ್ತಾ ಇದ್ರೆ ಬೆಳಿಗ್ಗೆ ಸಂಜೆವರೆಗೂ ಸುಮ್ನೆ ಓದ್ತಾ ಇದ್ರೆ ಆಗುತ್ತಾ, ಅಥವಾ ಅದನ್ನ ಯಾವ ತರ ಓದ್ಬೇಕು ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ಒಂದಷ್ಟು ಮಾಹಿತಿನ ನನಗೆ ತಿಳಿದಿರೋ ಮಟ್ಟಕ್ಕೆ, ನಮ್ಮ ಪ್ರೊಫೆಸರ್ಗಳು, ನಮ್ಮ ಲೆಕ್ಚರ್ಗಳು ಹೇಳಿರೋ ಮಟ್ಟಕ್ಕೆ ಮಾಹಿತಿನ ತಿಳಿಸ್ತಾ ಹೋಗ್ತೀನಿ. ದಯವಿಟ್ಟು ವಿಡಿಯೋನ ಕೊನೆ ತನಕ ನೋಡಿ. ಸ್ನೇಹಿತರೆ, ಫಸ್ಟ್ನೇದಾಗಿ ನಾವು ಎಕ್ಸಾಮ್ ಬರೀಬೇಕು ಅಂತ ಹೇಳಿದ್ರೆ ಟೆನ್ಷನ್ ಮಾಡ್ಕೋಬಾರ್ದು, ಮೈಂಡ್ ಫ್ರೀಯಲ್ಲಿ ಇರ್ಬೇಕು. ಅದಕ್ಕೆ ಮುಖ್ಯವಾಗಿ ಏನಂತಂದ್ರೆ ನಾವು ಸ್ಟಡಿನ ಮಾಡಿರ್ಬೇಕಾಗುತ್ತೆ. study ಮಾಡಿಲ್ಲ ಅಂದ್ರೆ ಟೆನ್ಷನ್ ಶುರುವಾಗುತ್ತೆ. ಆದ್ರೆ study ಯಾವ ಟೈಮಿಂಗ್ಸ್ ಅಲ್ಲಿ ಮಾಡ್ಬೇಕು ಅದ್ರ ಬಗ್ಗೆ ನಾನು ನನಗೆ ಗೊತ್ತಿರೋಂಗೆ ಮತ್ತೆ ನಾವು ಓದಿರೋ ಹಂಗೆ ಅಥವಾ ಕೆಲವೊಬ್ರು ಪ್ರೊಫೆಸರ್ಗಳು ನಿಮ್ಗೆ ಮಾಹಿತಿ ಕೊಡುವ ಮಟ್ಟಕ್ಕೆ ನೀವು ಬೆಳಗಿನ ಜಾವ ಓದಿದ್ರೆ ಅದು ಪ್ರಶಾಂತವಾಗಿರುತ್ತೆ. ಸೊ ಹಾಗಾಗಿ ಬೆಳಗಿನ ಜಾವನೇ ಓದಲಿಕ್ಕೆ ಟ್ರೈ ಮಾಡ್ಬೇಕು, ಜಾಸ್ತಿ ಸಮಯ ಬೆಳಗಿನ ಜಾವ. ಅದಾದ್ಮೇಲೆ ಏನಾಗುತ್ತೆ, ಮೈಂಡು ನಿಮ್ಗೆ ಆ ಕಡೆ ಈ ಕಡೆ ಅದು ಇದು ಗಲಾಟೆಗಳು ಶುರುವಾಗೋದು, ಸೌಂಡ್ಸ್ಗಳು ಬರೋದು ಎಲ್ಲ ಆದಾಗ ಮೈಂಡ್ ಡೈವರ್ಟ್ ಆಗ್ತಾ ಇರುತ್ತೆ, ಸರಿಯಾಗಿ ಸ್ಟಡಿನ ಮಾಡೋಕ್ ಆಗ್ತಿರೋದಿಲ್ಲ. ಸೊ ಹಾಗಾಗಿ ಸಾಧ್ಯವಾದಷ್ಟು ನೀವು ಅಲಾರಾಮ್ ಕೊಟ್ಕೊಂಡು ಎದ್ದು ಬೆಳಗಿನ ಜಾವನೇ ಓದೋದಕ್ಕೆ ಸಾಧ್ಯವಾದಷ್ಟು ಟ್ರೈ ಮಾಡಿ. ಇನ್ನು ಕೆಲವರಿಗೆ ರಾತ್ರಿ ಓದೋ ಅಭ್ಯಾಸ ಇರುತ್ತೆ, ಆದ್ರೆ ರಾತ್ರಿ ಓದ್ಬೇಕಂದ್ರೆ ನೀವು ಎಲ್ಲ ಮಲಗ್ತಾರಲ್ಲ ಆ ಸಮಯದ ನಂತರನೇ ಓದ್ಬೇಕಾಗುತ್ತೆ. ಮತ್ತೆ ಆ ಸಮಯದಲ್ಲಿ ಏನಾಗುತ್ತೆ ಅಂದ್ರೆ ನಿದ್ದೆ ಬರ್ತಾ ಇತ್ತು ಅಂತಂದ್ರೆ ಕೆಲವೊಬ್ಬರಿಗೆ ಓದೋದಿಕ್ಕಾಗೋದಿಲ್ಲ, ಓದಿದ್ರು ಕೂಡ ಲಾಂಗ್ ಟೈಮ್ ಮೆಮೊರಿ ಉಳ್ಕೊಳ್ಳೋದಿಲ್ಲ. ಓದಿರ್ತೀರಾ, ಒಂದ್ ಸ್ವಲ್ಪ ಹೊತ್ತಿಗೆ ಮತ್ತೆ ಮರ್ತೋಗ್ಬಿಡುತ್ತೆ. ಸೊ ಹಾಗಾಗಿ ನೀವು ಲಾಂಗ್ ಟೈಮ್ ಮೆಮೊರಿ ಉಳಿಬೇಕಂದ್ರೆ ಸಾಧ್ಯವಾದಷ್ಟು ಬೆಳಗಿನ ಜಾವನೇ ಸೆಲೆಕ್ಟ್ ಮಾಡ್ಕೊಳ್ಳಿ. ಬೆಳಗಿನ ಜಾವ ನೀವು ಓದ್ತಂದ್ರೆ ತುಂಬಾನೇ ಲಾಂಗ್ ಟೈಮ್ ವರೆಗೆ ಉಳ್ಕೊಳ್ಳುತ್ತೆ ಒಂದು. ಎರಡನೇದಾಗಿ ಓದುವ ವಿಧಾನ ಹೇಗೆ ಅಂತ ಹೇಳಿದ್ರೆ, ನೀವು ನಾನು 4 ಗಂಟೆ ಓದ್ತೀನಿ, ಒಂದ್ ದಿನದಲ್ಲಿ 5 ಗಂಟೆ ಟೈಮ್ ಓದ್ತೇನೆ ನಾನು, ಅದು ಲೆಕ್ಕಕ್ಕೆ ಬರೋದೇ ಇಲ್ಲ. ಏನ್ ಓದಿದ್ರಿ, ನಿಮ್ ಮೈಂಡಲ್ಲಿ ಏನ್ ಉಳ್ಕೊಳ್ತು ಅನ್ನೋದೇ ಇಂಪಾರ್ಟೆಂಟ್ ಆಗುತ್ತೆ. ಅಂದ್ರೆ ನೀವು ಸುಮ್ನೆ ಓದ್ಕೊಂಡು ಹೋಗ್ತಾ ಇರ್ತೀರಾ, ಅದು ನಿಮ್ ಮೈಂಡಲ್ಲಿ ಉಳ್ಕೊಳ್ತಾ ಇದೆಯಾ, ಮತ್ತೆ ನಾಳೆ ಎಕ್ಸಾಮ್ ಅಲ್ಲಿ ಅದನ್ನ ಬರಿಬೋದಾ, ಮೆಮೊರಿ ಉಳ್ಕೊಂಡಿದ್ಯಾ, ಅದು ಇಂಪಾರ್ಟೆಂಟ್. ಎಷ್ಟು ಅವರ್ ಓದ್ರಿ ಅನ್ನೋದ್ಕಿಂತ ನಿಮ್ಮ ಹತ್ರ ಎಷ್ಟು ಸ್ಟೋರ್ ಆಗಿ ಉಳ್ಕೊಂಡಿದ್ಯಾ ಅನ್ನೋದೇ ಇಂಪಾರ್ಟೆಂಟ್ ಆಗುತ್ತೆ. ಮತ್ತೆ ಇನ್ನೂ ಒಂದನ್ನ ಹೇಳ್ತಾರೆ, ನಾನು ಕೂಡ ಟ್ರೈ ಮಾಡಿದೀನಿ ಅದನ್ನ. ನೀವು 5 ಸತಿ ಓದೋದ್ಕಿಂತ ಒಂದ್ ಸತಿ ಬರೆಯೋದು ನಿಮ್ಗೆ ಲಾಂಗ್ ಟೈಮ್ ಮೆಮೊರಿ ಉಳ್ಕೊಳ್ಳುತ್ತೆ. ಯಾಕೆ ಅಂತಂದ್ರೆ ನೀವು ಬರೀತಿರ್ಬೇಕಾದ್ರೆ ನೋಡಿ, ಒಂದು ವರ್ಡ್ ನ ಬರೀತೀರಾ ಅಂತಂದ್ರೆ, ಫಾರ್ ಎಕ್ಸಾಂಪಲ್ ಕೃಷ್ಣ ದೇವರಾಯನು ವಿಜಯನಗರ ಸಾಮ್ರಾಜ್ಯದ ಅರಸನಾಗಿದ್ದನು ಅಂತ ಒಂದ್ಸತಿ ಓದ್ಬಿಟ್ಟು ಹೋಗೋದಕ್ಕೂ ನೀವು ಬರಿಬೇಕಾದ್ರೆ ರೈಟಿಂಗ್ಸ್ ಅಲ್ಲಿ ನಿಮ್ ಮೈಂಡ್ ಕೂಡ ಓದ್ತಾ ಇರುತ್ತೆ. ಸೊ ಹಾಗೇನೆ ನೀವು ರೈಟಿಂಗ್ಸ್ ಅಲ್ಲಿ ಕೂಡ ಬರೀತೀರಾ, ಒಟ್ಟು ನಿಮ್ಗೆ 5 to 6 time ಅದು ಮೈಂಡ್ ಮೆಮೊರಿ ಬರುತ್ತೆ. ಸೊ ಹಾಗಾಗಿ ನೀವು ರೈಟಿಂಗ್ಸ್ ಬರ್ದೆ study ಮಾಡಿದ್ರೆ ಒಳ್ಳೇದು. ಬಟ್ ತುಂಬಾ ಲಾಂಗ್ ಥಿಯರಿಗಳನ್ನ ಓದ್ಬೇಕಾದಾಗ ಬರ್ದು ಓದೋದಕ್ಕಾಗೋದಿಲ್ಲ. ಸೊ ಹಾಗಾಗಿ ನೀವು ಮಾರ್ನಿಂಗ್ ಟೈಮು ಬೆಳಗಿನ ಜಾವ ಸೆಲೆಕ್ಟ್ ಮಾಡ್ಕೊಳ್ಳಿ, ಅಲಾರಾಮ್ ಕೊಟ್ಕೊಂಡೇ ಎದ್ದೋಳಿ. 4 ಗಂಟೆ ನಂತರ ಎದ್ರೆ ಸಾಕು. ಆ ಟೈಮಿಂಗ್ಸ್ ಗಳ ಸೆಲೆಕ್ಟ್ ಮಾಡ್ಕೊಂಡು ಬೆಳಗಿನ ಜಾವ ನೀವು 7 ಗಂಟೆ 8 ಗಂಟೆ ತನಕ ಕೂಡ ಓದಿದ್ರು ಅದು ಒಳ್ಳೆ ಟೈಮಿಂಗ್ಸ್, ಮೈಂಡ್ ಕೂಡ ಫ್ರೆಶ್ ಆಗಿರುತ್ತೆ. ಯಾಕೆ ಅಂತಂದ್ರೆ ರಾತ್ರಿ ನಿಮಗೆ ಬೆಳಿಗ್ಗೆ ತನಕ, ಬೆಳಿಗ್ಗೆಯಿಂದ ಸಂಜೆವರೆಗೂ ಕೂಡ ನೀವು ಏನೇನು ಒತ್ತಡ ಅದು ಇದು ಹೋಗಿರ್ತೀರೋ ಅದೆಲ್ಲ ಮಲಗಿದಾಗ ಫುಲ್ ಪ್ರಶಾಂತವಾಗಿರುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಫ್ರೆಶ್ ಮೈಂಡ್ ಇರುತ್ತೆ. ಸಾಧ್ಯವಾದಷ್ಟು ಬೆಳಗಿನ ಜಾವನೇ ಅಲಾರಾಮ್ ಕೊಟ್ಕೊಂಡು ಬೆಳಿಗ್ಗೆನೆ ಓದಿ. ಬೆಳಿಗ್ಗೆ ಓದಿದ್ದೆ ತುಂಬಾ ಮೆಮೊರಿ ಉಳ್ಕೊಳ್ಳುತ್ತೆ. ಮೆಮೊರಿಲಿ ಶಾರ್ಟ್ ಮೆಮೊರಿ, ಲಾಂಗ್ ಮೆಮೊರಿ ಇರುತ್ತೆ. ನೀವು ಲಾಂಗ್ ಮೆಮೊರಿ ಉಳ್ಕೋಬೇಕು ಅಂತ ಹೇಳಿದ್ರೆ, ಎಕ್ಸಾಮ್ಸ್ ಗಳಲ್ಲಿ ಅದನ್ನ ಬರೀಬೇಕು ಅಂತ ಹೇಳಿದ್ರೆ ಬೆಳಗಿನ ಜಾವನೇ ಓದೋದಕ್ಕೆ ಪ್ರಯತ್ನ ಮಾಡಿ. ಸಾಧ್ಯವಾದಷ್ಟು ಕೆಲವು ಕೀ ಪಾಯಿಂಟ್ಸ್ ಗಳನ್ನ ನೀವು study ಮಾಡ್ಬೇಕಾದ್ರೆ ಕೀ ಪಾಯಿಂಟ್ಸ್ ಗಳನ್ನ ಬರ್ಕೊಳ್ಳಿ. ಯಾವ ಕೀ ಪಾಯಿಂಟ್ಸ್ ಗಳನ್ನ ಬರ್ಕೊಂಡಿರ್ತೀರೋ ಅದೊಂದು ಕೀ ಪಾಯಿಂಟ್ಸ್ ನ ಹಾಕೊಂಡ್ರೆ ನಿಮ್ಗೆ ಅದು 10 ಲೈನ್ ಗಳನ್ನ ಥಿಯರಿನ ಬರಿಬೋದು ನೀವು. ಹಾಗಾಗಿ ಕೀ ಪಾಯಿಂಟ್ಸ್ ಗಳನ್ನ ಇಟ್ಕೊಂಡು ಬರ್ಕೊಳ್ಳಿ. ಬೆಳಗಿನ ಜಾವನೇ ಓದೋದಕ್ಕೆ ಟ್ರೈ ಮಾಡಿ. ಕೆಲವು ಕೀ ಪಾಯಿಂಟ್ಸ್ ಗಳನ್ನ ಬರ್ದೆ ಪ್ರಾಕ್ಟೀಸ್ ಮಾಡಿ. ಇದು ಮೊದಲನೇದಾಗಿ. ಮತ್ತೆ ಎರಡನೇದಾಗಿ ನಿಮ್ಗೆ ಎಕ್ಸಾಮ್ಗಳಲ್ಲಿ ಯಾವ ತರ ನಿಮ್ಗೆ ಎಕ್ಸಾಮ್ಸ್ ಗಳಲ್ಲಿ ಎಲ್ಲರೂ ಕೂಡ ಟೀಚ್ ಮಾಡಿ ಹೇಳಿರ್ತಾರೆ. ಎಕ್ಸಾಮ್ಸ್ ಗಳಲ್ಲಿ ನಿಮ್ಗೆ ಸ್ಟಾರ್ಟಿಂಗ್ ಏನು ನೀವು ಎಕ್ಸಾಮ್ ಶುರು ಮಾಡಬೇಕಾದ್ರೆ ಬರೀತಿರೋ ಆ ಒಂದು 4ರಿಂದ 5 ಕ್ವಶನ್ ಆನ್ಸರ್ ಗಳಾಗ್ಬೋದು, 4-5 ಪುಟಗಳಾಗ್ಬೋದು, ಅದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ನೀವು ಇಡೀ ಕ್ವಶನ್ ಪೇಪರ್ ನ ಸಾಧ್ಯವಾದಷ್ಟು ಬೇಗ study ಮಾಡಿ. ಕೊಟ್ಟ ತಕ್ಷಣ ಫಸ್ಟ್ ಕ್ವಶನ್ ಗಳು ಯಾವ್ಯಾವ್ದು ಕೊಟ್ಟಿದ್ದಾರೆ ಅಂತ ನೋಡ್ಕೊಂಡೋಗಿ, ಅದ್ರಲ್ಲಿ ನಿಮ್ಗೆ ಪರ್ಫೆಕ್ಟ್ ಆಗಿ ಯಾವ್ದು ಆನ್ಸರ್ ಗೊತ್ತಿದೆ ಅಷ್ಟು ಕ್ವಶನ್ ನ ನೀವು ಕರೆಕ್ಟ್ ಆಗಿ ನಂಬರ್ಗಳನ್ನ ಹಾಕಿ, ಆ ನಂಬರ್ಗಳು ಎಷ್ಟನೇ ನಂಬರ್ ಎಲ್ಲಾನು ಹಾಕಿಬಿಟ್ಟು ಮೇನ್ ನಂಬರ್ ಎಷ್ಟು, ಮತ್ತೆ ಅಡಿಷನಲ್ ನಂಬರ್ಸ್ ಎಷ್ಟು ಅಂತ ಹೇಳಿ ಹಾಕಿ ನೀವು ಫಸ್ಟ್ ನಿಮ್ಗೆ ಯಾವ್ದು ಗೊತ್ತಿದೆಯೋ ಆ ಆನ್ಸರ್ನೇ ಫಸ್ಟ್ ಬರೀರಿ. ನೀವು ಮೊದಲ 4ರಿಂದ 5 ಪುಟಗಳವರೆಗೆ ಅಥವಾ 4ರಿಂದ 5 ಕ್ವಶನ್ ಅಂಡ್ ಆನ್ಸರ್ಗಳನ್ನ ತುಂಬಾ ಚೆನ್ನಾಗಿರೋದನ್ನೇ ಬರಿಬೇಕು.
ಅದನ್ನ ನಿಮ್ಗೆ ಎಲ್ಲರ ಟೀಚರ್ಸ್ ಗಳಾಗ್ಬೋದು, ಪ್ರೊಫೆಸರ್ಗಳಾಗ್ಬೋದು, ಟೀಚರ್ ಎಲ್ಲರೂ ಕೂಡ ಹೇಳಿರ್ತಾರೆ. ಬಟ್ ನೀವು ಅದನ್ನ ಫಾಲೋ ಮಾಡಿರೋದಿಲ್ಲ. ಕೆಲವೊಬ್ರು ಮಾಡ್ತಾ ಇರ್ತೀರಾ. ಫಸ್ಟ್ ನಿಮ್ಗೆ ಗೊತ್ತಿರೋ ಆನ್ಸರ್ನೇ ಬರೀರಿ. ಯಾಕಂದ್ರೆ ವ್ಯಾಲ್ಯೂಯೇಷನ್ ಮಾಡ್ಬೇಕಾದ್ರೆ ಸ್ಟಾರ್ಟಿಂಗ್ ನೀವು ಏನ್ ಇಂಪ್ರೆಷನ್ ಅವ್ರ ಹತ್ರ ಕ್ರಿಯೇಟ್ ಆಗುತ್ತೋ ಅವರು ತುಂಬಾ ಚೆನ್ನಾಗಿ ಬರ್ದಿರೋದು ಹ್ಯಾಂಡ್ ರೈಟಿಂಗ್ ಆಗ್ಬೋದು, ಮತ್ತೆ ನಿಮ್ಮ ಆನ್ಸರ್ಗಳಾಗ್ಬೋದು. ಸ್ಟಾರ್ಟಿಂಗ್ ತುಂಬಾ ಚೆನ್ನಾಗಿ ಗೊತ್ತಿರೋಂಥ ಆನ್ಸರ್ಗಳನ್ನ ಬರೀರಿ, ಅದು ನಿಮ್ಗೆ ಒಳ್ಳೆ ಮಾರ್ಕ್ಸ್ ನ ತಂದು ಕೊಡುತ್ತೆ. ಅದಾದ್ಮೇಲೆ ನೀವು ಯಾವ್ದು ಗೊತ್ತಿಲ್ಲ, ಅದು ಅರ್ಧಂಬರ್ಧ ಗೊತ್ತಿದೆ, ಅದನ್ನ ಕೊನೆ ಭಾಗದಲ್ಲಿ ಬರೀರಿ. ಅವಾಗ ಮಾರ್ಕ್ಸ್ಗಳು ಸ್ವಲ್ಪ ವೇರಿಯೇಷನ್ ಆದ್ರೂ ನಿಮ್ಗೆ ಕೊನೆ ಭಾಗದಲ್ಲಿ ಅಷ್ಟೊಂದೇನು ಎಫೆಕ್ಟ್ ಆಗೋದಿಲ್ಲ. ಮತ್ತೆ ಎಕ್ಸಾಮ್ಸ್ ಗಳಲ್ಲಿ ನೀವು 4ರಿಂದ 5 ಸಬ್ಜೆಕ್ಟ್ ಇರುತ್ತೆ ಅಥವಾ 6 ಸಬ್ಜೆಕ್ಟ್ ಇರುತ್ತೆ ಅಂತ ತಿಳ್ಕೊಳ್ಳಿ. ಮೊದಲನೇ ಸಬ್ಜೆಕ್ಟ್ ಇವತ್ತು ಮುಗಿಯುತ್ತೆ. ಸೊ ಮುಗ್ದಾಗ ಮನೆಗೆ ಬರ್ತೀರಾ, ಓ ಇಂತೆ ಇದು ಕ್ವಶನ್ಗೆ ನಾವು ಇದು ಬರ್ದ್ಬಿಟ್ಟೆ, ಮಿಸ್ ಆಯ್ತು. ಸೊ ಆ ಟೆನ್ಷನ್ ನ ಮಾಡ್ಕೋಬೇಡಿ ಎಕ್ಸಾಮ್ಗಳಲ್ಲಿ. ಯಾರೇ students ಆಗ್ಬೋದು ಅಥವಾ ನೀವು ಯಾವುದೇ ಎಕ್ಸಾಮ್ಸ್ ತಗೊಂಡ್ರು ಕೂಡ ಎರಡನೇ ಸೆಕೆಂಡ್ ಪೇಪರ್ ಇದೆ ಅಂತಂದಾಗ ಮೊದಲನೇ ಎಕ್ಸಾಮ್ ಮುಗ್ದೋಯ್ತಂದ್ರೆ ಬಿಟ್ಬಿಡ್ಬೇಕು ನೀವು, ಅದ್ರ ಬಗ್ಗೆ ಜಾಸ್ತಿ ತಲೆ ಕೆಡ್ಸ್ಕೋಬಾರ್ದು. ನೆಕ್ಸ್ಟ್ ಪೇಪರ್ ಇರುತ್ತೆ ಅಥವಾ ನೆಕ್ಸ್ಟ್ ಸಬ್ಜೆಕ್ಟ್ ಇರುತ್ತೆ. ಸೊ ಆ ಸಬ್ಜೆಕ್ಟ್ ಬಗ್ಗೆ ಒತ್ತನ್ನ ಕೊಟ್ಟು ಆ ಸಬ್ಜೆಕ್ಟ್ ಬಗ್ಗೆ ಸ್ಟಡಿನ ಮಾಡಿ. ಯಾಕಂದ್ರೆ ಅದನ್ನೇ ಸರಿಯಾಗಿ ಬರ್ದಿಲ್ಲ ಅಂತ ನೀವೇನಾದ್ರೂ ತಿಳ್ಕೊಂಡು ಕೂತ್ಕೊಂಡ್ರೆ ಸೊ ನೆಕ್ಸ್ಟ್ ಪೇಪರ್ಗೆ ರೆಡಿ ಆಗೋದಕ್ಕಾಗೋದಿಲ್ಲ, ನೆಕ್ಸ್ಟ್ ಸಬ್ಜೆಕ್ಟ್ಗೆ ರೆಡಿ ಆಗೋದಕ್ಕಾಗೋದಿಲ್ಲ. ಸೊ ಹಾಗಾಗಿ ನೀವು ಎಕ್ಸಾಮ್ಗಳಲ್ಲಿ ಫಸ್ಟ್ ಪೇಪರ್ ಏನ್ ಬರ್ರಿ ನೀಟಾಗಿ ಬರೀರಿ. ತುಂಬಾ ಟೆನ್ಷನ್ ಮಾಡ್ಕೊಡಿ. ಎಕ್ಸಾಮ್ ಪೇಪರ್ ಕೊಟ್ಟ ತಕ್ಷಣ ಟೆನ್ಷನ್ ಆಗ್ಬಾರ್ದು. ತುಂಬಾ ಕೂಲಾಗಿ ಫಸ್ಟ್ ಕ್ವಶನ್ ಗಳನ್ನ ಓದ್ಕೊಂಡು ನನಗೆ ಇಷ್ಟು ಗೊತ್ತೈತೆ, ಇಷ್ಟು ನೀಟಾಗಿ ಬರೀಬೋದು ಅಂತ ಹೇಳಿ ಕೂಲ್ ಆಗಿ ಫಸ್ಟ್, ಅದಾದ್ಮೇಲೆ ಎಕ್ಸಾಮ್ಸ್ ಗಳನ್ನ ಬರೀರಿ. ಅದ್ ಬರ್ದಾದ್ಮೇಲೆ ನೆಕ್ಸ್ಟ್ ಸಬ್ಜೆಕ್ಟ್ಗೂ ಅಷ್ಟೇನೆ, ಅದೊಂದು ಮುಗೀತಾ ಅದನ್ನ ಅಲ್ಲಿಗೆ ಬಿಡಿ. ನೆಕ್ಸ್ಟ್ ಸಬ್ಜೆಕ್ಟ್ಗೆ ನೀವು ಏನು ಸಬ್ಜೆಕ್ಟ್ ಇದೆಯೋ ಆ ಸಬ್ಜೆಕ್ಟ್ ತಕ್ಕಂತೆ ಸ್ಟಡಿನ ಮಾಡ್ಕೊಳ್ಳಿ ಅನ್ನೋದು ನನ್ನದೊಂದು ಟಿಪ್ಸ್ ಇದಕ್ಕೆ. ಅದನ್ನ ಮತ್ತೆ ಎಕ್ಸಾಮ್ಗಳಲ್ಲಿ ನಿಮ್ಗೆ ಏನಾಗುತ್ತೆ, ಫಸ್ಟೇ ನೀವು ರೂಮ್ ನ ಹುಡ್ಕೊಳ್ಳೋದಕ್ಕೆ ಈಗ ಅವತ್ತು ಕೂಡ ಎಕ್ಸಾಮ್ ಸೆಂಟರ್ಗಳಿಗೆ ಸಾಧ್ಯವಾದಷ್ಟು ಬೇಗನೆ ಹೋಗಿ ರೂಮ್ ಹುಡ್ಕೊಂಡು ರೂಮ್ಗೆ ಹೋಗೋದಕ್ಕೆ ಕೆಲವೊಬ್ಬರಿಗೆ ತೊಂದರೆಗಳಾಗುತ್ತೆ. ಕ್ಲಾಸ್ ಟೀಚರ್ SSLC ಒಳಗಡೆ ಇರ್ತಕ್ಕಂಥವ್ರಿಗೆ ಏನು ಆಗೋದಿಲ್ಲ. SSLC board exam ಇರುತ್ತೆ. ಸೊ ಬೋರ್ಡ್ ಎಕ್ಸಾಮ್ ಅವ್ರ ಅಷ್ಟೇ ನಿಮ್ಗೆ ಒಂದು ಸೆಂಟರ್ ಹಾಕಿರ್ತಾರೆ, ನೀವು ಹೋಗಿ ಆ ರೂಮ್ ನ ಹುಡ್ಕೋದಷ್ಟಕ್ಕೇನೆ ಟೆನ್ಷನ್ ಅಲ್ಲಿ ಇರ್ತೀರಾ. ನೀವು ಫಸ್ಟ್ ಮುಂಚಿತವಾಗಿ ಅಲ್ಲಿಗೆ ಹೋಗಿ ರೀಚ್ ಆಗೋದಕ್ಕೆ ಪ್ರಯತ್ನ ಮಾಡಿ. ಅಲ್ಲಿಗೆ ಹೋಗಿ ರೀಚ್ ಆಗಿ ಕೂಲಾಗಿ ಕುತ್ಕೊಂಡು ಎಕ್ಸಾಮ್ ನ ಬರೀಬೇಕಾಗುತ್ತೆ. ಇಲ್ಲಾಂದ್ರೆ ನಿಮ್ಗೆ ಮೈಂಡ್ ಬರೀ ನಂದು ರೂಮ್ ಯಾವ್ದು, ರೂಮ್ ಯಾವ್ದು, ನಂಬರ್ ಇಲ್ಲಿ, ನಂದು ರಿಜಿಸ್ಟರ್ ನಂಬರ್ ಎಲ್ಲಿದೆ ಹುಡ್ಕೋ ತನಕನೇ ಟೆನ್ಷನ್ ಇರ್ತೀರಾ. ಎಕ್ಸಾಮ್ ಬರೆಯೋಕೆ ಒಂದ್ ಅರ್ಧ ಗಂಟೆ ತನಕ ಕೂಡ ನಿಮ್ ಮೈಂಡ್ ಕೂಲ್ ಆಗೋದಿಲ್ಲ. ಸೊ ಹಾಗಾಗಿ ಸಾಧ್ಯವಾದಷ್ಟು ಎಕ್ಸಾಮ್ಗಳಿಗೆ ಬೇಗನೆ ರೀಚ್ ಆಗೋ ತರ ಅಲಾರಾಮ್ ಕೊಟ್ಕೊಂಡು ಬೇಗ ಎದ್ದು ಬೇಗನೆ ರೀಚ್ ಆಗಿ, ಬೆಳಿಗಿನ ಟೈಮ್ ಏನಾದ್ರೂ ಟೈಮ್ ಸಿಕ್ಕಿದ್ರೆ ಒಂದ್ಸತಿ ರಿವಿಷನ್ ಮಾಡಿ. ಎಷ್ಟೆಷ್ಟು ಸಾಧ್ಯವಾದಷ್ಟು ಇಂಪಾರ್ಟೆಂಟ್ ಇರುತ್ತೆ ಅದನ್ನ ಒಂದ್ಸತಿ ಬೆಳಗಿನ ಟೈಮ್ ರಿವಿಷನ್ ಮಾಡಿ, ಆಮೇಲೆ ಎಕ್ಸಾಮ್ ಅಟೆಂಡ್ ಮಾಡಿ. ನಿಮ್ಗೆ ಸ್ವಲ್ಪ ಅದು ಮತ್ತೆ ಒಂದ್ಸತಿ ಮೆಮೊರಿ ರಿಮೈಂಡ್ ಆಗುತ್ತೆ. ಹಾಗಾಗಿ ಸೊ ಹಂಗೆ ಅಷ್ಟು ಬರೆದ್ರೆ ನಿಮ್ಗೆ ಒಳ್ಳೆ ಎಕ್ಸಾಮ್ಸ್ ಅಲ್ಲಿ ಮಾರ್ಕ್ಸ್ಗಳು ಬರುತ್ತೆ. ಮತ್ತೆ ತುಂಬಾನೇ ಟೆನ್ಷನ್ ಮಾಡ್ಕೊಂಡ್ರೆ ಎಕ್ಸಾಮ್ಗಳನ್ನ ಬರೆಯೋದಕ್ಕಾಗೋದಿಲ್ಲ. ತುಂಬಾ ಕೂಲಾಗಿ ಬರೀಬೇಕು. ಒಂದ್ ಎಕ್ಸಾಮ್ ಬರ್ದಾದ್ಮೇಲೆ ಕೂಡ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಯಾವ್ದು ಇಲ್ದಾನೆ ಫ್ರೀ ಆಗಿದ್ದು ಮತ್ತೆ ನೆಕ್ಸ್ಟ್ ಸಬ್ಜೆಕ್ಟ್ಗೆ ಪ್ರಿಪೇರ್ ಅನ್ನ ಮಾಡ್ಕೊಳ್ಳಿ. ಅವಾಗ ನಿಮ್ಗೆ ಒಳ್ಳೆ ಮಾರ್ಕ್ಸ್ ಬರಕ್ ಸಾಧ್ಯ. ಸೊ ಯಾರ್ಯಾರು ಎಕ್ಸಾಮ್ಸ್ ಗಳನ್ನ ಬರೀತಾ ಇರ್ತೀರೋ ಅಥವಾ ನೆಕ್ಸ್ಟ್ ಎಕ್ಸಾಮ್ ಬರೀಬೇಕಾಗಿದೆಯೋ ಅವರು ಈ ಇಷ್ಟು ಟಿಪ್ಸ್ ಗಳನ್ನ ನೀವು ಫಾಲೋ ಮಾಡಿದ್ರೆ ಎಕ್ಸಾಮ್ಸ್ ಗಳನ್ನ ತುಂಬಾ ಸ್ಕೋರ್ ಕೂಡ ಮಾಡ್ಬೋದು.
ಮತ್ತೆ ಎಕ್ಸಾಮ್ಸ್ ಗಳನ್ನ ನೀವು ಈಸಿಯಾಗಿ ಬರೀಬಹುದು. ತುಂಬಾ ಟೆನ್ಷನ್ ಮಾಡ್ಕೊಂಡು ಏನು ಬರೆಯೋದಕ್ಕಿಂತ ಈಸಿಯಾಗಿ ಅದನ್ನ ನೀವು ಒಳ್ಳೆ ಮಾರ್ಕ್ಸ್ ಮಾಡಿ ಸ್ಕೋರ್ ಮಾಡಿ ರ್ಯಾಂಕ್ ಮಾಡ್ಕೋಬಹುದು. ಹಾಗೇನೆ ಎಕ್ಸಾಮ್ಸ್ ಗಳಿಗೆ ಸಾಧ್ಯವಾದಷ್ಟು 2ರಿಂದ 3 ಪೆನ್ಗಳನ್ನ ತಗೊಂಡೋಗಿ. ಯಾಕೆ ಅಂದ್ರೆ ಅಲ್ಲಿ ನಿಮ್ಗೆ ಬರೀತಿದಂಗೆ ಒಂದ್ ಪೆನ್ ಖಾಲಿ ಆಯ್ತು ಅಥವಾ ಮಧ್ಯದಲ್ಲಿ ಕಟ್ ಆಯ್ತು, ಬರೆಯಕ್ ಆಗ್ಲಿಲ್ಲ ಅಂತ ಹೇಳಿದ್ರೆ ಸೊ ನಿಮ್ಗೆ ಒಂಥರ ಅದು ಮತ್ತೆ ಮೈಂಡ್ ಅಪ್ಸೆಟ್ ಆಗುತ್ತೆ. ಬೇರೆ ಇನ್ನೊಬ್ರ ಹತ್ರ ಕೇಳ್ಬೇಕು, ಅಲ್ಲಿ ಇರ್ತಕ್ಕಂಥ ಸೂಪರ್ವೈಸರ್ ಹೇಳ್ಬೇಕು, ಇವೆಲ್ಲ ತಲೆನೋವುಗಳು. ನಿಮ್ಮ ಹತ್ರ ರೆಡಿ ಇರ್ಲಿ 3 ಪೆನ್ಗಳು. ನಿಮ್ಮಲ್ಲಿ ಯಾವ್ದು ಇನ್ಸ್ಟ್ರಕ್ಷನ್ ಕೊಟ್ಟಿರ್ತಾರ ಬ್ಲೂ ಅಥವಾ ಬ್ಲ್ಯಾಕ್ ಅದನ್ನೇ ತಗೊಂಡೋಗಿ ಬರೀರಿ, ಬೇರೆ ಪೆನ್ ಬಳಸಬೇಡಿ. ಹ್ಯಾಂಡ್ ರೈಟಿಂಗ್ಗಳನ್ನ ತುಂಬಾ ಚೆನ್ನಾಗಿ ಬರೀರಿ ಸಾಧ್ಯವಾದಷ್ಟು. ಮತ್ತೆ ಟೈಮಿಂಗ್ಸ್ ನೋಡ್ಕೊಳ್ತಾ ಇರಿ. ಒಂದ್ಸತಿ ನೀವು ಇಷ್ಟು ಆನ್ಸರ್ಗೆ ಇಷ್ಟು ಕ್ವಶನ್ಗೆ ಇಷ್ಟು ಆನ್ಸರ್ ಬರೀಬೇಕು ಅಂತ ಹೇಳಿದ್ರೆ ಇಷ್ಟು ಗಂಟೆ, ಕಾಲು ಗಂಟೆ ಬೇಕು ಅಥವಾ 10 ನಿಮಿಷ ಬೇಕು ಅಂತ ಹೇಳಿದ್ರೆ 10 ನಿಮಿಷದೊಳಗಡೆ ಒಂದು ಕ್ವಶನ್ಗೆ ಆನ್ಸರ್ನ ಮುಗಿಸಿರ್ಬೇಕು ನೀವು. ಏನಾದ್ರೂ ಲೇಟ್ ಮಾಡ್ತಂದ್ರೆ ಇನ್ನೊಂದು ಕ್ವಶನ್ ಪೆಂಡಿಂಗ್ ಉಳ್ಕೊಳ್ಳುತ್ತೆ. ಮತ್ತೆ ಕೊನೆ ಕೊನೆಗೆ ನಿಮ್ಗೆ ಒಂದ್ ಕ್ವಶನ್ ನ ಆನ್ಸರ್ ನ ಬರೆಯೋದಕ್ಕೆ ಆಗೋದಿಲ್ಲ, ಕ್ವಶನ್ಗೆ ಆನ್ಸರ್ನೇ ಬರೆಯಕ್ಕಾಗಲ್ಲ, ಒಂದು ಬಿಟ್ಟು ಬರ್ಬೇಕಾಗುತ್ತೆ. ಹಾಗಾಗಿ ಟೈಮಿಂಗ್ಸ್ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ನಿಮ್ಗೆ study ಮಾಡೋದಕ್ಕೂ ಟೈಮಿಂಗ್ಸ್ ತುಂಬಾನೇ ಇಂಪಾರ್ಟೆಂಟ್, ಮತ್ತೆ ನಿಮ್ಗೆ ಎಕ್ಸಾಮ್ಸ್ ಗಳಲ್ಲೂ ಕೂಡ ತುಂಬಾನೇ ಟೈಮಿಂಗ್ಸ್ ಇಂಪಾರ್ಟೆಂಟ್ ಆಗುತ್ತೆ. ಒಂದ್ ಕ್ವಶನ್ಗೆ ಆನ್ಸರ್ ಬರೀಬೇಕಂದ್ರೆ ಎಷ್ಟು ನಿಮಿಷ ತಗೋಬೇಕು, ಅಷ್ಟೇ ನಿಮಿಷಕ್ಕೆ ಸಾಧ್ಯವಾದಷ್ಟು ಮುಗಿಸ್ಬೇಕು. 1 or 2 minutes ವ್ಯತ್ಯಾಸ ಆದ್ರೂ ಪರವಾಗಿಲ್ಲ, ತುಂಬಾ ಲಾಂಗ್ ಉಳಿಸ್ಕೋತಂದ್ರೆ ನಿಮ್ಗೆ ಒಂದ್ ಆನ್ಸರ್ ನ ಬರೆಯೋದಕ್ಕೆ ಆಗೋದಿಲ್ಲ. ನಿಮ್ಗೆ ತುಂಬಾ ಗೊತ್ತಿರೋ ಆನ್ಸರ್ ಹೇಳ್ಕೊಳ್ಳುತ್ತೆ, ಅದನ್ನ ಬರೆಯಕ್ಕಾಗಲ್ಲ. ಸೊ ಹಾಗಾಗಿ ಇಷ್ಟು ಟಿಪ್ಸ್ ಗಳನ್ನ ನೀವು ಸರಿಯಾಗಿ ಫಾಲೋ ಮಾಡ್ಕೊಂಡು ಹೋಯ್ತು ಅಂತಂದ್ರೆ ಎಕ್ಸಾಮ್ಸ್ ಗಳಲ್ಲಿ ನೀವು ಒಳ್ಳೆ ಸ್ಕೋರ್ ಮಾಡೋದ್ರಿಂದ ಸ್ಕೋರ್ ಮಾಡ್ಬೋದು. ಅಥವಾ ಯಾವ್ದಾದ್ರು ಎಕ್ಸಾಮ್ಸ್ ಗಳನ್ನ ತಗೊಳ್ಳೋರು ಕೂಡ ಎಕ್ಸಾಮ್ಸ್ ಗಳಲ್ಲಿ ನೀಟಾಗಿ ಈ ಟಿಪ್ಸ್ ಗಳನ್ನ ಫಾಲೋ ಮಾಡಿದ್ರೆ ಆ ಮೆಮೊರಿ ಕೂಡ ಉಳ್ಕೊಳ್ಳುತ್ತೆ. ನಾನು ಹೇಳ್ದಂಗೆ ಮೆಮೊರಿಗಳು ಜಾಸ್ತಿ ಉಳ್ಕೋಬೇಕಂದ್ರೆ ಸಾಧ್ಯವಾದಷ್ಟು ರೈಟಿಂಗ್ಸ್ ಅಲ್ಲಿ ಬರದೆ study ಮಾಡ್ಬೇಕು. ಎಲ್ಲಾನು ಥಿಯರಿ ಬರೆಯಕ್ಕಾಗಿಲ್ಲ ಅಂದ್ರೂ ಕೂಡ ಕೀ ಪಾಯಿಂಟ್ಸ್ ಗಳನ್ನಾದ್ರೂ ಬರೆದು ಪ್ರಾಕ್ಟೀಸ್ ಮಾಡಿದ್ರೆ ನಿಮ್ಗೆ ಎಷ್ಟು ದಿನ ಆದ್ರೂ ಕೂಡ ಬರೆದು ಪ್ರಾಕ್ಟೀಸ್ ಮಾಡಿದ್ರೆ ನಿಮ್ಗೆ ತುಂಬಾನೇ ಮೆಮೊರಿ, ಲಾಂಗ್ ಟೈಮ್ ಮೆಮೊರಿ ಉಳ್ಕೊಳ್ಳುತ್ತೆ. ಅಷ್ಟು ನಾನು ತಿಳಿದುಕೊಂಡಿರೋ ಮಟ್ಟಿಗೆ ನಮ್ಮ ಯಾರು ಟೀಚರ್ಸ್, ಪ್ರೊಫೆಸರ್ಗಳು, ಲೆಕ್ಚರರ್ಗಳು ಹೇಳ್ಕೊಟ್ಟಿರೋ ಮಟ್ಟಿಗೆ ಒಂದಿಷ್ಟು ಮಾಹಿತಿನ ಯಾರ್ಯಾರು students ಗಳು ಎಕ್ಸಾಮ್ಸ್ ಗಳನ್ನ ಬರೀತಾ ಇರ್ತಾರೆ ಅವ್ರಿಗೆ ಹೆಲ್ಪ್ ಆಗ್ಲಿ ಅಂತ ಹೇಳಿ ಕೊಟ್ಟಿದ್ದೇನೆ. ಇದು ಯಾರ್ಯಾರಿಗೆ ಯೂಸ್ ಆಗುತ್ತೋ ದಯವಿಟ್ಟು ಈ ವಿಡಿಯೋನ ನೋಡಿ, ಅದರಿಂದ ನೀವು ಕೆಲವೊಂದು ಟಿಪ್ಸ್ ಗಳನ್ನ ಫಾಲೋ ಮಾಡ್ಬೋದು. ಈ ವಿಡಿಯೋ ಇಷ್ಟ ಆಯ್ತು ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಪೇರೆಂಟ್ಸ್ ಗಳು ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ ನೀವು ಮಕ್ಕಳಿಗೆ ಕೆಲವೊಂದು ಈ ಒಂದು ಮಾಹಿತಿಗಳನ್ನ ತಿಳಿಸಿ. ಧನ್ಯವಾದಗಳು.